ಪಾಂಚಾಲಿ, ಭಾನುಮತಿಗೆ ನೀನು ಏನೆಂದು ಉತ್ತರ ಕೊಟ್ಟೆ?
ಅವಳು ಕೇಳಿದ ಪ್ರಶ್ನೆಗೆ ತಕ್ಕ ಉತ್ತರವನ್ನೇ ಕೊಟ್ಟಿರುವೆ.
ಏನೆಂಬುದಾಗಿ?
ನಿನ್ನ ಕಟ್ಟಿದ ಮುಡಿಯನ್ನು ಬಿಡಿಸುವವರೆಗೂ ಈ ನನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟುವುದಿಲ್ಲವೇ ಭಾನುಮತಿ?
ಬಾಪು ಪಾಂಚಾಲಿ, ಬಾಪು, ನೀನು ನಮ್ಮ ಸಂಗಡ ಕದನ ಮಾಡುವುದರಲ್ಲಿಯೇ ನಿನ್ನ ಚತುರತೆಯನ್ನು ಮುಗಿಸಿದ್ದೆ ಎಂದು ತಿಳಿದಿದ್ದೆ. ಚತುರಳು, ಮಹಾಚತುರಳು.
ಹಾ ಹಾ
ಜಾಣೆ ನನ್ನ ಜಾಣೆ ಮುದ್ದಾಡುವೆನು ಬಾರೆ, ಈ ಭೀಮನ ಪ್ರೀತಿಯ ರಾಣಿಯು ನೀನು, ಈ ಭೀಮನ ಪ್ರೀತಿಯ ರಾಣಿಯು ನೀನು, ಜಾಣೆ ನನ್ನ ಜಾಣೆ ಮುದ್ದಾಡುವೆನು ಬಾರೆ. ಪಾಂಚಾಲಿ, ಕುರುಕುಲ ಅಧಮರ ಪಿಡಿಯುತ್ತ ರಣದೊಳ್ ಕುರು ವಂಶವನ್ನೇ ನಾಶವಗೈಯುವೆ. ಪಾಂಚಾಲಿ, ಕುರುಕುಲ ಅಧಮರ ಪಿಡಿಯುತ್ತ ರಣದೊಳ್ ಕುರು ವಂಶವನ್ನೇ ನಾಶವಗೈಯು, ದುರುಳದು ಶಾಸನ ಒಡಲನ್ನು ಬಗೆದು. ಪಾಂಚಾಲಿ,
ಸ್ವಾಮಿ,
ದುರುಳದು ಶಾಸನ ಒಡಲನ್ನು ಬಗೆದು ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು ನಾ, ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು ನ, ಜಾಣೆ ನನ್ನ ಜಾಣೆ ಮುದ್ದಾಡುವೆನು ಬಾರೆ. ಈ ಭೀಮನ ಪ್ರೀತಿಯ ರಾಣಿಯು ನೀನು, ಈ ಭೀಮನ ಪ್ರೀತಿಯ ರಾಣಿಯು ನೀನು, ಜಾಣೆ ನನ್ನ ಜಾಣೆ ನನ್ನ ಜಾಣೆ. ಬಾಪು ಪಾಂಚಾಲಿ ಬಾಪು, ನೀನು ನಮ್ಮ ಸಂಗಡ ಕಥನ ಮಾಡುವುದರಲ್ಲಿಯೇ ನಿನ್ನ ಚತುರತೆಯನ್ನು ಮುಗಿಸಿದ್ದೆ ಎಂದು ತಿಳಿದಳು. ಚತುರಳು, ಮಹಾಚತುರಳು.
ಅಲ್ಲವೇ ಪ್ರಾಣೇಶ್ವರ? ಸಮಯವಿದೆ ಶೃಂಗಾರಕ್ಕೆ ಭೀಮ.
ಪಾಂಚಾಲಿ,
ಪ್ರಾಣೇಶ್ವರ,
ಪಾಂಚಾಲಿ,
ಸಮಯವಿದೆ ಶೃಂಗಾರಕ್ಕೆ ಭೀಮ, ಸಮಯವಿದೆ ಶೃಂಗಾರಕ್ಕೆ ಭೀಮ, ಪ್ರಮದೆಯ ಮನಕ್ಕಿಲ್ಲದಿರಲಿ ರಾಮ,
ಪಾಂಚಾಲಿ,
ಪ್ರಮದೆಯ ಮನಕ್ಕಿಲ್ಲದಿರಲಿ ರಾಮ, ಸಮಯವಿದೆ ಶೃಂಗಾರಕ್ಕೆ ಭೀಮ. ಪ್ರಾಣೇಶ್ವರ ಸ್ವಾಮಿ,
ಪ್ರಿಯತಮೆ,
ಮನ ಮುದಿಸುವ ಮಧು ಹಾಸ್ಯ ವಿಲಾಸ.
ಪ್ರಿಯತಮೆ,
ಪ್ರಾಣೇಶ್ವರ, ಮನ ಮುದಿಸುವ ಮಧು ಹಾಸ್ಯ ವಿಲಾಸ, ಕೌರವ ಶಿರವ ಧರೆಯೊಳು ನೀನು. ಪ್ರಾಣೇಶ್ವರ,
ಪಾಂಚಾಲಿ,
ಕೌರವ ಶಿರವ ಧರೆಯೊಳು ನೀನು.
ಪ್ರಿಯತಮೆ,
ಪ್ರಾಣೇಶ್ವರ,
ಪ್ರಿಯತಮೆ,
ಚೆಲ್ಲುತ್ತ ಸೇರುವೆ.
ಪ್ರಿಯತಮೆ, ಪ್ರಿಯತಮೆ,
ಪ್ರಾಣೇಶ್ವರ, ಆಗ ಚೆಲ್ಲುತ್ತ ಸೇರುವೆ
ಅಲ್ಲ ಅದು ಪ್ರಿಯತಮೆ,
ಕಾಂತೆಯ ನೀ. ಅಹುದಲ್ಲವೇ ಸ್ವಾಮಿ?
ಪ್ರಿಯತಮೆ, ಪಾಂಚಾಲಿ,
ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು, ಚೆಲ್ಲುತ್ತ ಸೇರುವೆ ಕಾಂತೆಯ ನೀ. ಸಮಯವಿದೆ ಶೃಂಗಾರಕ್ಕೆ ಭೀಮ, ಸಮಯವಿದೆ ಶೃಂಗಾರಕ್ಕೆ ಭೀಮ, ಪ್ರಮದೆಯ ಮನಕ್ಕಿಲ್ಲದಿರೆ ವಿರಾಮ, ಪ್ರಮದೆಯ ಮನಕ್ಕಿಲ್ಲದಿರೆ ವಿರಾಮ, ಸಮಯವಿದೆ ಶೃಂಗಾರಕ್ಕೆ ಭೀಮ, ಸಮಯವಿದೆ.
ಪ್ರಿಯತಮೆ,
ಪ್ರಾಣೇಶ್ವರ,
ಪ್ರಿಯತಮೆ,
ಪ್ರಿಯೋತ್ತಮ,
ಪಾಂಚಾಲಿ,
ಆಹಾ ಪ್ರಾಣವಲ್ಲಭ, ನೆನಪಿದೆಯೇ ಹಿಂದೊಂದು ದಿನ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ನೋಡಿ ಕುರುಕುಲಾಂತಕ ಕರಾಳ ರಾತ್ರಿ ಎಂದು ಪ್ರಿಯ ತಾವೇ ಸಂಬೋಧಿಸಿದಿರಿ ಮತ್ತು ಹೇಳಿದಿರಿ.
ಅದು ಅವರಿಲ್ಲ.
ಪುನಃ ನನ್ನ ಬಾಯಿಂದ ಪ್ರತಿಜ್ಞಾವಾಕ್ಯಗಳನ್ನು ಕೇಳಲು ಅಪೇಕ್ಷಿಸುವಲ್ಲವೇ ಪ್ರೇತಮೇ? ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತ ಹೇಡಿಯಲ್ಲ ಈ ಜಗದಟ್ಟಿ ಭೀಮ.
ಆಹಾ, ಹೇಳುವುದು ಮಾತ್ರವಲ್ಲ, ಆಡಿದಂತೆಯೇ ನಡೆಯಬೇಕೆಂಬುದೇ ನನ್ನ ಇಚ್ಛೆ. ಕೇವಲ ನಾನಿಚ್ಛಿಸಿದರೇನಾಗುವುದು? ಎಷ್ಟೇ ಆದರೂ ನೀವು ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇ? ನಿಮ್ಮಣ್ಣನ ಆಜ್ಞೆಯ ಹೊರತು
ಸುಮ್ಮನೆ ನನ್ನನ್ನು ಕೆಲಸ ಬೇಡ ಪಾಂಚಾಲಿ. ಈಗ ನಾನು ಯಾರ ಆಜ್ಞಾಧಾರಕನೂ ಅಲ್ಲ. ಶಾಂತಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಲಿ. ನಾನು ಯುದ್ಧವನ್ನು ಆತುರದಿಂದ ನಿರೀಕ್ಷಿಸುತ್ತೇನೆ. ಧರ್ಮ ಪರಾಯಣದ ಯುಧಿಷ್ಠಿರನು ದುರ್ಯೋಧನನ ಅನಂತ ಅಪರಾಧಗಳನ್ನು ಕ್ಷಮಿಸಬಹುದು, ಆದರೆ ನಾನು ಮಾತ್ರ ಕ್ಷಮಿಸುವುದಿಲ್ಲ.